2025ರ ವರ್ಲ್ಡ್ ಕಪ್ ಅನ್ನ ವಿನ್ ಆಗಿ ಈಗ ಚಾಂಪಿಯನ್ ಪಟ್ಟ ಅಲಂಕರಿಸಿರುವ ಭಾರತದ ವನಿತೆಯರನ್ನ ನೆನಪಿಸಿಕೊಳ್ಳುವಾಗ ಈ ಹುಡುಗಿಯನ್ನ ಖಂಡಿತವಾಗಿಯೂ ನಾವು ನೆನಪಿಸಿಕೊಳ್ಳಲೇಬೇಕು. ಹೌದು, ಮಂಗಳೂರಿನ ಜೆಮಿಮಾ ರೋಡ್ರಿಗಸ್ರ ಹೋರಾಟದಿಂದಲೇ ಭಾರತ ಚಾಂಪಿಯನ್ಗೆ. ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ನಲ್ಲಿ ಗೇಮ್ ಚೇಂಜರ್ ಆಗಿದ್ದೇ ಮಂಗಳೂರಿನ ಈ ಜೆಮಿಮಾ ರೊಡ್ರಿಗಸ್. ಗಿಟಾರ್ ಬಾರಿಸ್ತಾ, ರೀಲ್ಸ್ ಮಾಡಿ, ಡ್ಯಾನ್ಸ್ ಮಾಡ್ತಾ ತಂಡದ ಎನರ್ಜಿ ಬೂಸ್ಟರ್ ಆಗಿದ್ದ ಜೆಮಿಮಾ ರೋಹಿತ್ ಶರ್ಮರ ಅಭಿಮಾನಿ ಕೂಡ ಹೌದು. 2025ರ ಐಸಿಸಿ ಮಹಿಳಾ ಒನ್ ಡೇ ವರ್ಲ್ಡ್ ಕಪ್ನಲ್ಲಿ ಭಾರತದ ಮಧ್ಯಮ ಕ್ರಮಾಂಕದ ಬ್ಯಾಟರ್ ಜೆಮಿಮಾ ರೊಡ್ರಿಗಸ್. ಮಂಗಳೂರಿನ ಕ್ಯಾಥಲಿಕ್ ಕುಟುಂಬದಿಂದ ಬಂದಂತಹ ಈಕೆ 25 ವರ್ಷದ ಯುವತಿ ಕೇವಲ ಕ್ರಿಕೆಟರ್ ಅಲ್ಲ, ಧೈರ್ಯದ ಪ್ರತೀಕ. ಮುಂಬೈನ ಬಾಂದ್ರದಲ್ಲಿ ಬೆಳೆದ್ರೂ ಮಂಗಳೂರಿನ ರೂಟ್ಸ್ನೊಂದಿಗೆ ಸ್ಪೋರ್ಟ್ಸ್ ಕುಟುಂಬದಿಂದ ಬಂದಂತಹ ಜೆಮಿಮಾ ಹಾಕಿ ಮತ್ತು ಕ್ರಿಕೆಟ್ ಎರಡರಲ್ಲೂ ರಾಣಿ. ಆದರೆ ಅವಳ ಕತೆ ಕಣ್ಣೀರಿನ ಹೋರಾಟದಿಂದ ಐತಿಹಾಸಿಕ ಗೆಲುವಿನ ಕತೆಗೆ ಬದಲಾಯಿತು. ಇಂದು ನಾವು ಅವಳ ಹಿನ್ನೆಲೆ, ಹೋರಾಟ, ಸಾಧನೆಗಳು ಮತ್ತು ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾವನ್ನ ಸೋಲಿಸಿದ ಚಾಲೆಂಜಿಂಗ್ ಕ್ಷಣಗಳ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈಗಾಗಲೇ ಕೆಲವರು ತಿಳ್ಕೊಂಡಿರ್ತೀರ. ಸೆಪ್ಟೆಂಬರ್ 5, 2000ದಲ್ಲಿ ಮುಂಬೈನ ಬಾಂದ್ರದಲ್ಲಿ ಜನಿಸಿದ ಈಕೆ ಮಂಗಳೂರಿನ ಕ್ಯಾಥಲಿಕ್ ಕುಟುಂಬದ ಮಗಳು. ತಂದೆ Ivan Rodrigues school cricket coach, ಅಂದ್ರೆ ಅವರೇ ಅವಳ ಮೊದಲ ಗುರು. ತಾಯಿ ಲವಿಟಾ ನ್ಯೂಟ್ರಿಷನಿಸ್ಟ್. ರೈಟ್ ಹ್ಯಾಂಡರ್ ಬ್ಯಾಟರ್ ಆಗಿ ಜೆಮಿಮಾ ಹಾಗೇನೆ ಅವಳ ಆಫ್ ಸ್ಪಿನ್ ಬೌಲಿಂಗ್ಗೆ ಬೆಂಬಲ ನೀಡಿದವರು ಇವಳ ಮೊದಲ ಗುರು ಇವಳ ತಂದೆ. ಇಬ್ಬರು ಸಹೋದರರು ಎನಾಕ್ ಮತ್ತು ಎಲಿ ಕ್ರಿಕೆಟ್ ಆಡುತ್ತಾ ಅವಳನ್ನ ಪ್ರೋತ್ಸಾಹಿಸ್ತಾ ಬಂದವರು. ಸಚಿನ್ ತೆಂಡೂಲ್ಕರ್ ಮನೆಯ ಕೆಳಗೆಯೇ ಬೆಳೆದಂತಹ ಈಕೆ ಅವಳ ಕನಸಿನ ಆರಂಭವಾದದ್ದು ಅಲ್ಲೇ. ಸೆಂಟ್ ಜೋಸೆಫ್ ಕಾನ್ವೆಂಟ್ನಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮುಗಿಸಿ ರಿಜ್ವಿ ಕಾಲೇಜ್ನಲ್ಲಿ ಕಾಲೇಜ್ ವಿದ್ಯಾಭ್ಯಾಸವನ್ನು ಮುಗಿಸ್ತಾಳೆ. 4 ವರ್ಷದಿಂದಲೇ ತಂದೆಯೊಂದಿಗೆ ಬ್ಯಾಟಿಂಗ್ ಪ್ರಾಕ್ಟೀಸ್ ಆಗ್ತಾ ಇರುತ್ತೆ. ಆದರೆ ಹಾಕಿ ಕೂಡ ಆಕೆಯ ಆಸಕ್ತಿಯ ವಿಷಯವಾಗಿತ್ತು. ಆದರೆ ಎರಡೂ ಸ್ಪೋರ್ಟ್ಸ್ ನಡುವೆ ಅವಳು ಮಾಡಿದ್ದು ಕ್ರಿಕೆಟ್. ಅದರ ಬಳಿಕ ಮಹಾರಾಷ್ಟ್ರ ಅಂಡರ್ 17, ಅಂಡರ್ 19 ತಂಡದಲ್ಲಿ ಆಡ್ತಾಳೆ. 12.5 ವರ್ಷದಲ್ಲಿ ಕ್ರಿಕೆಟ್ನಲ್ಲಿ ಅಂಡರ್ 19 ಕ್ಯಾಟಗರಿಯಲ್ಲಿ ಡೆಬ್ಯೂವನ್ನು ಕೊಟ್ಟಿರುವಂಥದ್ದು. ಜೆಮಿಮಾ ಕತೆ ಸುಲಭವಲ್ಲ, ಅದು ಹೋರಾಟದ ಬ್ಯಾಟ್. ಮುಂಬೈಯಲ್ಲಿ ಟ್ರೋಲಿಂಗ್ ಮತ್ತು ವಿವಾದಗಳು ಆಕೆಯನ್ನ ಸುತ್ತಿಕೊಂಡಿದ್ದವು. ಧರ್ಮಕ್ಕಾಗಿ ಟ್ರೋಲ್ ಆದ್ಲು, ನೀನು ಕ್ರಿಕೆಟ್ಗೆ ಸೂಕ್ತವಲ್ಲ ಅಂತ ಹೇಳಲಾಯಿತು. 2024ರಲ್ಲಿ ತಂದೆಯ ಧಾರ್ಮಿಕ ವಿವಾದದಿಂದ ಜಿಮ್ಖಾನ ಮೆಂಬರ್ಶಿಪ್ ಅನ್ನೇ ಸಸ್ಪೆನ್ಷನ್ ಮಾಡಿದ್ರು. ಅದು ಅವಳ ಮೆಂಟಲ್ ಹೆಲ್ತ್ಗೆ ದೊಡ್ಡ ಪೆಟ್ಟು ಕೊಟ್ಟಿತು. ಕಳೆದ ವರ್ಲ್ಡ್ ಕಪ್ನಲ್ಲಿ ಡ್ರಾಪ್ಔಟ್ ಆಗಿದ್ಲು. ಪ್ರತಿದಿನ ಕಣ್ಣೀರು ಹಾಕ್ತಿದ್ದೆ ಅಂತ ಅವಳೇ ಹೇಳ್ತಾಳೆ. ಆಂಗ್ಸೈಟಿ ಹೋರಾಟ, ನಾನು ಮೆಂಟಲ್ ಅನ್ಸ್ಟೇಬಲ್ ಆಗಿ ಆಂಗ್ಸೈಟಿ ತುಂಬವನ್ನ ಸಹಿಸಿದ್ದೇನೆ, ತುಂಬ ಸಫರ್ ಆಗಿದ್ದೇನೆ ಅಂತ ಹೇಳಿ ಪೋಸ್ಟ್ ಮ್ಯಾಚ್ ಪ್ರೆಸ್ನಲ್ಲಿ ಕಣ್ಣೀರು ಹಾಕಿದ್ದು ವೈರಲ್ ಆಗಿತ್ತು. ಕ್ರಿಕೆಟ್ ಪ್ರೇಮಿಗಳ ಹೃದಯ ತಟ್ಟಿತ್ತು.
ತಂಡದ ಸಹಾಯ, ಕುಟುಂಬದ ಬೆಂಬಲ ಅವಳ ಶಕ್ತಿ ಏನೆಂದು ಇವತ್ತು ತೋರಿಸ್ಕೊಡಲು ಸಹಾಯ ಮಾಡಿತು. 2018ರಲ್ಲೇ ಡೆಬ್ಯೂ ಕೊಟ್ಟರೂ ತಂಡದಲ್ಲಿ ಸ್ಥಿರತೆ ಇರಲಿಲ್ಲ. ಡ್ರಾಪ್ ಆಗಿ ನಂತರ 2017ರಲ್ಲಿ ಅಂಡರ್ 19ನಲ್ಲಿ 202 ರನ್ಗಳನ್ನು ಭಾರತೀಯ ಮಹಿಳೆಯರಲ್ಲಿ ಎರಡನೇ ಡಬಲ್ ಸೆಂಚುರಿ ಪಡೆದಂತಹ ಮಹಿಳೆ ಇವಳು ಅದಾಗಿತ್ತು. ಅದು ಅವಳಿಗೆ ದೊಡ್ಡ ಬ್ರೇಕ್ ಥ್ರೂ ಅನ್ನು ಕೊಟ್ಟಿರುವಂಥದ್ದು. ಈಗ ಸೆಮಿಫೈನಲ್ಲಿ ಮತ್ತೆ ಗೇಮ್ ಚೇಂಜರ್ ಆಗಿ, ಅಂದ್ರೆ ಆಸ್ಟ್ರೇಲಿಯಾ ವಿರುದ್ಧ ಐತಿಹಾಸಿಕ 127 ರನ್ಗಳ not out one day World Cup ಇತಿಹಾಸದ ಅತಿ ದೊಡ್ಡ ಚೇಸ್ ಅಂತ ಜೆಮಿಮಾ ಅವರ ಈ ಒಂದು ಸಾಧನೆಯನ್ನ ಇವತ್ತು ನೆನಪಿಸ್ಕೊಳ್ತಾ ಇದ್ದಾರೆ. ಪ್ಲೇಯರ್ ಆಫ್ the match ಇದೊಂದು ಚಾಲೆಂಜಿಂಗ್ ಕ್ಷಣ ಅಂತಾನೂ ಹೇಳ್ತಾರೆ. ಈ ಆಂಗ್ಸೈಟಿ, ಡ್ರಾಪ್ ಔಟ್, ಇನ್ನು ಈ ತರ ಹೋರಾಟದ ನಡುವೆ ಪ್ರತಿ ಬೌಂಡ್ರಿಯ ನಂತರ ನೆಲಕ್ಕೆ ಬಿದ್ದು ದೇವರು ನನ್ನನ್ನು ಸದಾ ರಕ್ಷಿಸ್ತಾನೆನ್ನುವಂತಹ ಪ್ರಾರ್ಥನೆ ನಿರಂತರವಾಗಿತ್ತು. ರಿವರ್ಸ್ ಸ್ವೀಪ್ ಮತ್ತೆ ಸ್ಕೂಪ್ ಶಾಟ್ಗಳೊಂದಿಗೆ ಆಸ್ಟ್ರೇಲಿಯಾ ಬೌಲರ್ಗಳನ್ನ ಕಾಡುತ್ತಾ 42ನೇ ಓವರ್ನಲ್ಲಿ ಸೆಂಚುರಿ ಬಾರಿಸ್ತಾಳೆ. ಆದರೆ ಅದನ್ನ ಸರಳ ಸೆಲೆಬ್ರೇಷನ್ ಆಗಿಸ್ಬೇಕಾಯ್ತು, ಯಾಕೆಂದ್ರೆ ಇನ್ನೂ ಅವರು ಗುರಿ ಮುಟ್ಟಿರಲಿಲ್ಲ. ಅವಳ ಇನ್ನಿಂಗ್ಸ್ ಆಟ ಭಾರತವನ್ನ ಫೈನಲ್ಗೆ ಕೊಂಡೊಯ್ಯಿತು. ಗ್ರೇಟೆಸ್ಟ್ ODI century ಎಂದು ಎಕ್ಸ್ಪರ್ಟ್ಗಳು ಹೇಳಿದರು. ಈ ಇನ್ನಿಂಗ್ಸ್ ಕೇವಲ ರನ್ಗಳಲ್ಲ, ಅದು ಜೆಮಿಮಾಳ ಮೆಂಟಲ್ ಸ್ಟ್ರೆಂತ್, ಫೇತ್ ಮತ್ತು ಸೆಲ್ಫ್ ಬಿಲೀಫ್ಗಳ ಸಾಕ್ಷಿ. ಮಂಗಳೂರಿನ ಹುಡುಗಿ ಇಂದು ಭಾರತದ ಹೀರೋಯಿನ್, ಚಾಂಪಿಯನ್. ಜೆಮಿಮಾ ಹೇಳ್ತಾಳೆ, ಹೋರಾಟಗಳು ಬರ್ತವೆ, ಆದರೆ ನಂಬಿಕೆ ಗೆಲ್ಲುತ್ತದೆ. ಇದರೊಂದಿಗೆ ಅವಳ ಈ ಕತೆ ಯುವತಿಯರಿಗೆ ಏನ್ ಸಂದೇಶ ನೀಡುತ್ತೆ ಅಂದ್ರೆ, ಟ್ರೋಲಿಂಗ್, ಆಂಗ್ಸೈಟಿ, ಡ್ರಾಪ್ಗೆ ಹೆದರದೆ ಎದುರಿಸಿ ಅನ್ನೋದು. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.